Welcome back our channel. ಬುಧವಾರ ಬೆಳಗ್ಗೆಯಿಂದ ವ್ಲಾಗ್ ಮಾಡ್ತಾಯಿದ್ದೀನಿ. ಬೇಗನೆ ಎದ್ದಿದ್ವಿ, ಆರು ಗಂಟೆ ಆರೂವರೆಗೆಲ್ಲ. ಕಸದೊಂದು ಬೇಗ ಬಂದುಬಿಡ್ತಾನೆ, ಹಾಗಾಗಿ ಸಿಂಚು ವೆಯ್ಟ್ ಮಾಡ್ತಾಯಿದ್ದಾಳೆ ಕಸ ಹಾಕೋಕ್ಕೆ. ಹಾಗೆ ಇವತ್ತಿನ ಟಿಫನ್ಗೆ ಬರಗು ಬರಗನ್ನ ಬಳಸಿ ಅವಳಿಗೆ ಕಿಚಡಿ ಮಾಡ್ಕೊಳ್ಳೋಣ, ಹಾಗೆ ಪ್ರೀತಿಗೂ ಕೊಟ್ಟು ಕಳ್ಸೋಣ ಅಂದ್ಕೊಂಡಿದ್ದೀನಿ. ನಾನು ಸಾಮಾನ್ಯ ಆರ್ಕ ಬರ್ಗು, ಈ ಬರ್ಗು ಫಸ್ಟ್ ಟೈಮ್ ಬಳಸ್ತಾ ಇರೋದು. ಆರ್ಕ ಮತ್ತು ನವಣೆನ ಯಾವಾಗಲೂ ಬಳಸ್ತಾ ಇರ್ತೀನಿ. ಈ ಸರ್ತಿ ಡಿ ಮಾರ್ಟಿಂದ ಬರ್ಗ್ ತಂದಿದ್ದಾರೆ. ನಾನೇ ನವಣೆ ತಗೊಬನ್ನಿ ಅಂದರೆ ಬರ್ಗನ್ನ ಟೇಸ್ಟ್ ಮಾಡೋಣ ಮಮ್ಮಿ ಒಂದು ಸಲ ಅಂತ ತೊಗೊಬಂದಿದ್ದಾರೆ ಬೆಂಗ್ಳೂರಿಗೆ ಹೋದಾಗ. ನಾನು ಇಲ್ಲೇ ಆರ್ಗಾನಿಕ್ ಶಾಪಲ್ಲೇ ತೊಗೊಂಡ್ಬಿಡ್ತೀನಿ, ಹಾಗಾಗಿ ಇದು ಖಾಲಿ ಆಗಲಿ ಆಮೇಲೆ ತರ್ಸೋಣ ಅಂದ್ಬಿಟ್ಟು ಮಾಡ್ತಾಯಿದ್ದೀನಿ. ಏನಂದರೆ ಇವಕ್ಕೆಲ್ಲ one is to four one is to five ನೀರು ಹಾಕ್ಬೇಕಷ್ಟೇ. ಇದಕ್ಕೆ ಒಂದು ಲೋಟಕ್ಕೆ ನಾಲ್ಕು ಲೋಟ ನೀರು ಹಾಕ್ತೀನಿ ನಾನು ಈ ಥರ ಕಿಚಡಿಗೆಲ್ಲ ಮಾಡಬೇಕು ಅಂತ ಅಂದರೆ. ಏನು ಕನ್ಫ್ಯೂಷನ್ ಗೊತ್ತಾ, ಆರ್ಕನು ಸೇಮ್ ಹಿಂಗೆ ಇರುತ್ತೆ, ಬರ್ಗು ಸೇಮ್ ಹಿಂಗೆ ಇದೆ, ಎರಡು ಒಂದೇ ಥರ ಇದೆಯಲ್ಲ ಅಂತ. ಏನಾದ್ರು ಮಿಸ್ಟೇಕ್ ಮಾಡಿದಾರಾ ನೇಮ್ ಬರೆಯೋದ್ರಲ್ಲಿ ಅಂತ ಅಷ್ಟೇ, ಇನ್ನೇನಿಲ್ಲ. ನಾನು ಬರ್ಗ್ ನೋಡಿಲ್ಲ, ಆರ್ಕನ ಅವನ್ನೇ ಜಾಸ್ತಿ ಬಳಸೋದಲ್ವ, ಹಂಗಾಗಿ. ಹೆಸರುಬೇಳೆ ತೊಗರಿಬೇಳೆ ಎರಡನ್ನೂ ಬಳಸಿ ಮಾಡೋದು ನಾನು. ಈಗ ಬರ್ಗು ತೊಗರಿಬೇಳೆ ಮತ್ತು ಹೆಸರುಬೇಳೆನ ಒಂದು ನಾಲ್ಕು ಒಂದು ಐ ನಾ ಐದಾರು ವಿಷಲೇ ಒಡೆಸಿದ್ದೀನಿ. ನಾಲ್ಕು ಲೋಟ ನೀರು ಹಾಕಿದ್ದೀನಿ. ಒಂದು ಲೋಟ ಬರಗು ತಗೊಂಡ್ರೆ ಬೇಳೆ ಕ್ವಾಂಟಿಟಿ ತ ಲೆಕ್ಕ ಹಾಕೋಬೇಡಿ. ಬರ್ಗು ಒಂದು ಲೋ ಬರ್ಗಾಗಿ ಈ ನಾ ಸಿರಿಧಾನ್ಯಗಳನ್ನ ನೀವು ಲೆಕ್ಕ ಹಾಕೊಳ್ಳೋದಾದರೆ ಹೇಳ್ತಾ ಇರೋದು, ಯಾಕೆಂದರೆ ಅವಕ್ಕೆ ನೀರಿನ ಕ್ವಾಂಟಿಟಿ ಜಾಸ್ತಿ ಬೇಕು ಬೇಯೋದಕ್ಕೆ, ಅದಕ್ಕೋಸ್ಕರ. ಇಲ್ಲ ನೆನೆಸ್ಬಿಟ್ಟು ಮಾಡಿದ್ರೆ ಅಷ್ಟೊಂದು ಬೇಕಾಗಲ್ಲ. ನಾನು ಡೈರೆಕ್ಟಾಗಿ ಹಾಕಿರೋದ್ರಿಂದ ಒಂದು ಲೋಟಕ್ಕೆ ನಾಲ್ಕು ಲೋಟ ನೀರು ಹಾಕಿದ್ದೀನಿ. ಸ್ವಲ್ಪ ತೆಳ್ಳಗಿರಬೇಕಿದು. ಇದು ಈಸಿಯಾಗಿ ಹೆಲ್ತಿಯಾಗಿ ಮಾಡ್ಕೋಬೋದು. ನೆನ್ನೆ ಎಲ್ಲ ಹೋಟೆಲಲ್ಲಿ ತಿಂದ್ಬಿಸಿ ಪ್ರೀತಿಗೆ ಹಾಸ್ಪಿಟಲ್ಗೆ ಹೋಗಿದ್ವಿ ಅಲ್ವಾ, ನಾನು ಹಾಸ್ಪಿಟಲ್ಗೆ ಹೋಗಿದ್ರಿಂದ ಮನೆಯಿಂದ ಏನೂ ಮಾಡ್ಕೊಂಡು ಹೋಗಿರಲಿಲ್ಲ. ಹಂಗಾಗಿ ಹೋಟೆಲೆಲ್ಲ ತಿಂದಿದ್ದಲ್ವ, ನನಗೆ ಸ್ವಲ್ಪ ಹೋಟೆಲ್ ಊಟ ಎಲ್ಲ ತಿಂದರೆ ಅಷ್ಟು ಅಡ್ಜಸ್ಟ್ ಆಗಲ್ಲ ಬಾಡಿಗೆ. ಅದಕ್ಕೋಸ್ಕರ ಇವತ್ತೆಲ್ಲ ಪೂರ್ತಿ ಹೆಲ್ತಿ ಫುಡ್ ಮಾಡ್ಕೊಂಡು ತಿನ್ನೋಣ ಅಂತ ಇದನ್ನು ಚೂಸ್ ಮಾಡಿದೆ. ಇಲ್ಲ ಏನಂತಾರೆ ರವೆ ಇಡ್ಲಿ ಮಾಡೋಣ ಅಂತ ಅಂದ್ಕೊಂಡಿದ್ದೆ, ಗೊಜ್ಜು ಮಿಕ್ಕಿತ್ತಲ್ಲ ಅದಕ್ಕೆ ರವೆ ಇಡ್ಲಿ ಮಾಡೋಣ ಅಂತ, ಅದಕ್ಕೆ ಬೇಡ ಅಂದ್ಬಿಟ್ಟು ಇದನ್ನು ಮಾಡ್ತಾಯಿದ್ದೀನಿ. ಇದು ಈಸಿ ಆ್ಯಂಡ್ ಅದಕ್ಕೋಸ್ಕರ ಮಾಡ್ತಾಯಿದ್ದೀನಿ. ಇದೇನು ಗೊತ್ತಾ, ವೆಯ್ಟ್ ಲಾಸ್ ಮಾಡೋರ್ಗೂ ಒಳ್ಳೇದು ಇದು ರೆಸಿಪೀಸು. ಅಂದರೆ ಈ ನಾ ಸಿರಿಧಾನ್ಯಗಳು ತುಂಬ ಬೇಗ ಹೊಟ್ಟೆ ಹಸಿವಾಗಲ್ಲ, ಅಂದರೆ ಹೊಟ್ಟೆ ತುಂಬ್ದಂಗಿರುತ್ತೆ. ಫೈಬರು, ಕಾರ್ಬ್ಸು, ಹಾಗೆ ಕೆ ಇನ್ನೂ ಒಳ್ಳೆ ನ್ಯೂಟ್ರಿಷನ್ ನ್ಯೂಟ್ರಿಷನ್ಸ್ ವ್ಯಾಲ್ಯೂಸ್ ಜಾಸ್ತಿ ಇರುತ್ತೆ ನಾವು ಏನು ಸಿರಿಧಾನ್ಯಗಳಲ್ಲಿ. ಹಾಗಾಗಿ ನಾನು ಸಾಮಾನ್ಯ ವೀಕ್ಲಿ ಒನ್ಸ್, ಫಿಫ್ಟೀನ್ ಡೇಸ್ಗೆ ಒನ್ಸ್ ಮಾಡ್ತೀನಿ ಆಯಿತಾ.
ಹಾಂ ಫ್ರೆಂಡ್ಸ್, ಈಗ ಬನ್ನಿ, ಅದು ಕೂಗಾಗಿದೆ. ಒಗ್ಗರಣೆಗೆ ನಾನು ಸ್ವಲ್ಪ ಆ್ಯಡ್ ಮಾಡ್ತೀನಿ. ಗೊತ್ತಾ, ಈರುಳ್ಳಿ, ಕರಿಬೇವಿನ ಸೊಪ್ಪು, ಒಣಮೆಣ್ಸಿನ್ಕಾಯಿ, ಹಸಿರು ಮೆಣಸಿನ್ಕಾಯಿ ಎಲ್ಲನೂ ಆ್ಯಡ್ ಮಾಡ್ತೀನಿ. ಯಾಕೆ ಅಂತಂದರೆ ಅವಳಿಗೂ ತಿನ್ನಲಿಕ್ಕೆ ರುಚಿಯಾಗಿರಬೇಕು. ಸುಮ್ಮನೆ ಏನೋ ಕಿಚಡಿ ಮಾಡ್ತೀನಿ ಅಂತ ಮೆಣಸು ಇವನ್ನ ಮಾತ್ರನೇ ಒಗ್ಗರಣೆಗೆ ಹಾಕೋರು ಅವಳು ಇಷ್ಟಪಟ್ಟು ತಿನ್ನಲ್ಲ. ಹಾಗಾಗಿ ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಎಲ್ಲ ಒಗ್ಗರಣೆಗೆ ಹಾಕ್ಬಿಟ್ಟು ತುಪ್ಪದಲ್ಲಿ ಅವಳಿಗೆ ಕೊಟ್ಟು ಕಳಿಸ್ತೀನಿ. ತುಂಬ ಇಷ್ಟಪಟ್ಟು ತಿಂತಾಳೆ. ಹಾಗೆ ನನಗೆ ನೂಡಲ್ಸ್ ತಿನ್ನೋಂಗಾಗಿದೆ. ಅಂದರೆ ಹೊರ್ಗಡೆದೇ ಅಲ್ಲ, ನನಗೆ ಮ್ಯಾಗಿ ನೂಡಲ್ಸು ಅಲ್ಲ, ನಾವು ಮ್ಯಾಗಿ ಬಿಟ್ಟೆ ಏಳೆಂಟು ವರ್ಷನೇ ಆಯಿತು, ನಾನಂತೂ ಮ್ಯಾಗಿ ಮುಟ್ಟೋದೇ ಇಲ್ಲ. ಇದು ಎಂತ ನವಣೆ, ಈ ಆರ್ಕ ಎಲ್ಲ ಸಪ್ರೇಟ್ ಸಪ್ರೇಟ್ ಸಿರಿಧಾನ್ಯದ ಎಲ್ಲದ್ರದ್ದು ನೂಡಲ್ಸ್ನ ಆರ್ಗ್ಯಾನಿಕ್ ಶಾಪಲ್ಲಿ ಮಾಡ್ತಾರೆ. ನವಣೆದೇ ಬೇರೆ, ಆರ್ಕದೇ ಬೇರೆ, ಊದಲುದೇ ಬೇರೆ, ಈ ಥರ. ಹಂಗಾಗಿ ನವಣೆದು ನೂಡಲ್ಸ್ ತಂದು ಮಾಡಬೇಕು ಸಂಜೆ ಸ್ನ್ಯಾಕ್ಸಿಗೆ ಅಂತ ಅಂದ್ಕೊಂಡಿದ್ದೀನಿ. ತುಂಬ ದಿನ ಆಗಿದೆ ಮಾಡಿ. ಹಿಂಗೇನಾದ್ರು ತಿನ್ನಬೇಕು ಅನ್ನಿಸ್ದಾಗ, ಚೈನೀಸ್ ಥರ ಏನಾದ್ರು ತಿನ್ನಬೇಕು ಅನ್ನಿಸ್ದಾಗ ನಾನು ಇದನ್ನು ಚೂಸ್ ಮಾಡ್ತೀನಿ. ತುಂಬ ರುಚಿಯಾಗಿರುತ್ತೆ, ಎಷ್ಟು ರುಚಿಯಾಗಿರುತ್ತೆ ಅಂದರೆ ಅದು ಹೇಳೋಕ್ಕೆ ಸಾಧ್ಯ ಇಲ್ಲ. ಅದು ನಮ್ಗೆ ಅಡ್ಜಸ್ಟ್ ಆಗ್ಬಿಟ್ಟಿದೆಯಲ್ಲ ಸಿರಿಧಾನ್ಯ, ಹಂಗಾಗಿ ಅದರಲ್ಲಿ ಏನೇ ಮಾಡ್ಕೊಂಡು ತಿಂದರೂ ನನಗೆ ಬಾಯಿ ರುಚಿ ತುಂಬಾ ಜಾಸ್ತಿ ಬರುತ್ತೆ, ತುಂಬ ರುಚಿಯಾಗಿರುತ್ತೆ ಆಯಿತಾ. ಹಾಗೆ ಕುಕ್ಕೀಸು ತರಬೇಕು, ಸಿರಿಧಾನ್ಯದು ಖಾಲಿಯಾಗಿದೆ. ಇವಳಂತೂ ಏನು ಈಗ ಕಡಲೆ ಬೀಜ ಕಡಲೆ ಏನೂ ಬಿಡಲ್ಲ. ಯಾಕೆ ನಾವು ಹೊರಗಡೆ ಚಾಕ್ಲೇಟ್ ಏನು ತಿನ್ನಿಸ್ತಾನೆ ಇರೋದ್ರಿಂದ ಅವಳಿಗೆ ಮನೇಲಿದ್ದರೆ ಅದು ಇದು ತಿನ್ನೋ ಜ್ಞಾನ. ಕಡಲೆ ಬೀಜ ಎಲ್ಲ ನೋಡ್ತಾಳೆ, ಡ್ರೈ ಫ್ರೂಟ್ಸ್ ಇವನ್ನ ಒಯ್ತಾ ಬರ್ತಾ ಕೇಳ್ತಾ ಇರ್ತಾಳೆ. ಅದಕ್ಕೆ ಒಂದೊಂದು ಒಂದೊಂದು ಕಡಲೆ ಬೀಜ ಆದರೆ ಒಂದು ಮೂರು ಮೂರು ನಾಲ್ಕು ನಾಲ್ಕು ಕೊಡ್ತೀನಿ, ಡ್ರೈ ಫ್ರೂಟ್ಸ್ ಆದರೆ ಒಂದೊಂದು ಒಂದೊಂದೇ ಕೊಡ್ತೀನಿ. ಸಂಜೆವರೆಗೂ ಮೇಂಟೈನ್ ಮಾಡಬೇಕಲ್ಲ, ಹಂಗಾಗಿ.
ಈಗ ಬೇಳೆ ಮತ್ತು ಬರಗು ಎಲ್ಲ ಚೆನ್ನಾಗಿ ಬೆಂದಿದೆ. ನಾನು ಹೆಸರುಬೇಳೆ ಕ್ವಾಂಟಿಟಿ ಕಮ್ಮಿ ಮಾಡಿ ತೊಗರಿಬೇಳೆ ಕ್ವಾಂಟಿಟಿ ಜಾಸ್ತಿ ಮಾಡಿದ್ದೀನಿ ಇವತ್ತಿನ ಟಿಫನಲ್ಲಿ ಮಾತ್ರ. ನಾನು ಸಾಮಾನ್ಯವಾಗಿ ಹೆಸರು ಬೇಳೆ ಜಾಸ್ತಿ ಬಳಸೋದು, ಏನಕ್ಕೆ ಅಂತ ಮುಂದೆ ಹೇಳ್ತೀನಿ. ಒಂದು ಮೂರ್ನಾಲ್ಕು ವಿಷಲ್ ಹೊಡ್ಸಿದ್ರೆ ನೋಡಿ ಎಷ್ಟು ಚೆನ್ನಾಗಿ ಸ್ಮ್ಯಾಶ್ ಆಗಿ ಬೆಂದಿರುತ್ತೆ ಅಂದ್ಬಿಟ್ಟು.
ಕೆಲವೊಬ್ರಿಗೆ ಇಷ್ಟನೇ ಆಗಲ್ಲ ಸಿರಿಧಾನ್ಯ, ನಮ್ಮ ಮನೇಲಿ ಇಷ್ಟಪಟ್ಟು ತಿಂತಾರೆ. ಏನಂದರೆ ಕಾಸ್ಟ್ಲಿ ಅಷ್ಟೇ, ಇನ್ನೇನು ಮಾಡೋಕ್ಕಾಗಲ್ಲ ಅಂತ ಫಿಫ್ಟೀನ್ ಡೇಸ್ಗೆ ಒನ್ಸ್ ಮಾಡ್ತೀನಿ ಆಯಿತಾ. ಚೆನ್ನಾಗಿ ಮಸ್ತು ಒಗ್ಗರಣೆ ಕೊಟ್ಕೊಂಡು ಒಂಚೂರು ಬೇಯಿಸೋದಷ್ಟೇ ನೀರು ಹಾಕ್ಬಿಟ್ಟು ತುಪ್ಪ, ಇದಕ್ಕೆ ಸ್ವಲ್ಪ ನೀರು ಆ್ಯಡ್ ಮಾಡಿ ಈ ಅದಕ್ಕೆ ಮಾಡ್ಕೊಂಡಿದ್ದೀನಿ. ಇದಕ್ಕೇನೆ ಕೊಟ್ಬಿಡೋಣ. ಕಾದಿರೋದಕ್ಕೆ ಕಾಳು ಮೆಣಸು, ಹಸಿಮೆಣ್ಸಿನ್ಕಾಯಿ, ಮೆಣಸು ಎಲ್ಲ. ಇದಕ್ಕೆ ನೀವು ವೆಜ್ಜಸ್ ಕೂಡ ಆ್ಯಡ್ ಮಾಡ್ಬೋದು, ಬೀನ್ಸು, ಕ್ಯಾರೆಟು, ಎಲೆಕೋಸು ಇವೆಲ್ಲ. ನಾನು ಸ್ವಲ್ಪ ಸಿಂಪಲಾಗೆ ಮಾಡ್ತಾಯಿದ್ದೀನಿ ಇವತ್ತು.
ಹಾಗೆ ಈ ಒಂದು ಟಿಫನ್ನ ಬಾಣಂತಿಗೂ ಕೊಡ್ಬೋದು. ನಾನು ಅಲ್ಲಿ ಕೇಳಿದೆ ಸಿರಿಧಾನ್ಯಗಳನ್ನ ಕೊಡ್ಬೋದಾ ಅಂತ, ಕೊಡಿ ಅಂತ ಹೇಳಿದ್ದಾರೆ. ಹಂಗಾಗಿ ಬಾಣಂತಿನೂ ಆರಾಮಾಗಿ ತಿನ್ಬೋದು ಆಯಿತಾ. ಪ್ರೀತಿಗೂ ತೊಗೊಂಡೋಗ್ತೀನಿ, ಹಂಗಾಗಿ ಶೇರ್ ಮಾಡ್ತಾಯಿದ್ದೀನಿ. ಸ್ವಲ್ಪ ಖಾರದ ಪುಡಿ. ನಾನು ಹೆಸರುಬೇಳೆ ಜಾಸ್ತಿ ಹಾಕ್ತೀನಿ. ಇವತ್ತು ಬಾಣಂತಿ ಕೊಡಬೇಕು ಅಂತ ತೊಗರಿಬೇಳೆ ಜಾಸ್ತಿ ಹಾಕಿ ಹೆಸರುಬೇಳೆ ಕಮ್ಮಿ ಹಾಕಿದ್ದೀನಿ ಆಯಿತಾ. ಇದನ್ನು ಸಹ ಬಿಡಿಸಿ ಹೇಳ್ತಾ ಇದ್ದೀನಿ. ಹೆಸರುಬೇಳೆ ಕ್ವಾಂಟಿಟಿನೂ ಜಾಸ್ತಿ ಹಾಕೊಂಡು ಮಾಡ್ಕೋಬೋದು ಅಂದ್ಬಿಟ್ಟು. ಫೈನಲಿ ಬರಗು recipe ready. Simple, tasty and healthy. ನೀವು ಮಾಡ್ಕೊಂಡು ತಿನ್ನಿ ಆಯಿತಾ, ತುಂಬ ರುಚಿಯಾಗಿರುತ್ತೆ. ಇವತ್ತು ಮನೆ ಕೆಲಸ ಏನೂ ಆಗಿಲ್ಲ, ಸ್ವಲ್ಪ ಎಲ್ಲ ಕೆಲಸ ಮಾಡ್ಕೊಂಡು. ಹೆಂಗಿದೆಪ್ಪ? ಎಷ್ಟೇ ತೆಳ್ಳಗೆ ಮಾಡಿದ್ರೂ ಸ್ವಲ್ಪ ಸೆದ್ ಸೇದ್ಕೊಳ್ಳುತ್ತೆ ಈ ಈ ತಿಂಡಿ ಮಾತ್ರನ. ಇವಳಿಗೆ ರೈಸ್ ಅದನ್ನು ಹಂಗೇನೆ ಕೂಗ್ಸಿ ಸಾರಲ್ಲಿ ಊಟ ಮಾಡೋಕೆ ಚೆನ್ನಾಗಿರುತ್ತೆ, ಇವಳಿಗೆ ಇಷ್ಟ ಆಗಲ್ಲ. ಈ ಥರ ಮಾಡಿದ್ರೆ ಇಷ್ಟ ಆಗುತ್ತೆ. ಹೆಂಗಿದೆ ಮಗನೇ, ಚೆನ್ನಾಯ್ತಾ? ನವಣೆ ಇಷ್ಟ ಆಯ್ತಾ, ಅರ್ಕ ಇಷ್ಟ ಆಯ್ತಾ, ಬರ್ಗಿ ಇಷ್ಟ ಆಯ್ತಾ ಟೇಸ್ಟಲ್ಲಿ? ಅಯ್ಯೋ
ಫ್ರೆಂಡ್ಸ್, ಈ ವ್ಲಾಗ್ ಒಂದು ಟೆನ್ ಡೇಸ್ ಬ್ಯಾಕ್ದು, ಯಾಕೊತ್ತಾ ಸ್ವಲ್ಪ ಅಪ್ಲೋಡ್ ಮಾಡಲಿಕ್ಕೆ ಲೇಟ್ ಆಯಿತು, ಎಡಿಟಿಂಗ್ ಎಲ್ಲ ಮಾಡಲಿಕ್ಕೆ ಟೈಮ್ ಇರಲಿಲ್ಲ. ಹಾಗಾಗಿ ಇವತ್ತು ನಮ್ಮ ಮನೇಲಿ ಸೂತ್ಕ ತಗೊಳ್ಳೋ ದಿನದ ವ್ಲಾಗ್ ಆಯ್ತಾ ಇದು. ಅದಕ್ಕೆ ಅಮ್ಮನ ಮನೆಗೆ ಹೋಗ್ತಾ ಇದ್ದೀನಿ, ಪೂಜೆಗೆಲ್ಲ ದೇವಸ್ಥಾನಕ್ಕೆ ಹೋಗಿ ಬರಬೇಕು, ನಾನೇ ಎಲ್ಲ ಮುಂದೆ ನಿಂತ್ಕೊಂಡು ಮಾಡಿಸ್ಬೇಕಲ್ವ, ಅದಕ್ಕೋಸ್ಕರ.
ತಕೊಂತಾರೆ ಅಲ್ವಾ ಅವ್ರ ಮನೆ ದೇವ್ರಿಗೆಲ್ಲ ಹೂಗಳು ತರಿಸಿದ್ದಾರೆ. ಮಾಡವಳೆ. ಬನ್ನಿ ಒಳಿಕೆ. ಇರಬೇಕು ಇರುವಂತೆ ತೊರೆದು ಸಾವಿರ ಚಿಂತೆ. ಹಾಡು ಹೇಳ್ತಾ ಇದ್ದೀನಲ್ಲ ದೇವರಾಜು, ಬಂದೈತೆ ನೋಡಿ. ಪಾಪು ಒಳಗಡೆ ಐತೆ, ಒಂದು ನಿಮಿಷ ಹಂಗೆ ನುಗ್ಬೇಡಿ ಪಾಪು. ಅದು ಕಾಲು ತೊಳ್ದಿಲ್ವಲ್ಲ ಬಾಣಂತಿ ಅಂತ ಮನ್ಗೋಳೆ ಈಗ ಸ್ನಾನ ಮಾಡ್ಕೊಂಡು ದೇವರಾಜು ನೋಡಂಗೆ.
ಫ್ರೆಂಡ್ಸ್, ಹಾಗೆ ಹೊಸ ಮನೆಗೆ ಹೊಸ ಸ್ಟವ್ ಕೂಡ ಬುಕ್ ಮಾಡಿದ್ದೆ ಅಮೆಜಾನ್ನಲ್ಲಿ, ಅದು ಬಂದಿತ್ತು. ಅದನ್ನು ಕೂಡ ದೇವರಾಜಿಗೆ ಫಸ್ಟ್ ತೋರಿಸೋಣ ಅಂತ ಅಮ್ಮನ ಮನೆ ಹತ್ರನೇ ಇರಿಸಿದ್ದೆ.
ನಾಲ್ಕು ಒಲೆದೇ ಬುಕ್ ಮಾಡಿದ್ದಿದ್ದು, ಅದು ಇಂಚಸ್ ಎಲ್ಲ ಕೊಟ್ರಲ್ಲ ಇಲ್ಲಿ.
ಹಾಗೆ ಸಿಂಚು ಸಂಜೆ ಆಯ್ತಾ ಅವಳ ರೊಟೀನ್ ಇದು ಹೀಗೇನೆ ಇರುತ್ತೆ. ಅವಳು ಹಾಫ್ ಆನ್ ಅವರ್ ವಾಕ್ ಮಾಡ್ತಾಳೆ. ನಾನು ಸಾಮಾನ್ಯ ವೀಡಿಯೋ ಮಾಡೋಕ್ಕೆ ಹೋಗಲ್ಲ. ಇವತ್ತು ಇರಲಿ ಅಂತ ನಿಮ್ಮ ಮುಂದೆ ಶೇರ್ ಮಾಡ್ತಾಯಿದ್ದೀನಿ. ಪ್ರತಿದಿನ ಸಂಜೆ ತಪ್ಪಿದ್ರೆ ಬೆಳಗ್ಗೆ ಒಂದು ಒನ್ ಟೈಮಲ್ಲಿ ಹಾಫ್ ಆನ್ ಅವರ್ ಅವಳು ವಾಕ್ ಮಾಡ್ಕೊಂಡ್ಬಿಡ್ತಾಳೆ.
ಫ್ರೆಂಡ್ಸ್, ಮತ್ತು ಈವ್ನಿಂಗಿಂದ ವ್ಲಾಗ್ನ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಹೊರಗಡೆಗೆಲ್ಲ ದೀಪ ಹಚ್ಚಿ ಹಾಗೆ ಸ್ವಲ್ಪ ಕೆಲಸ ಎಲ್ಲ ಇದ್ವು, ಎಲ್ಲ ಮುಗಿಸ್ಕೊಂಡು ವ್ಲಾಗ್ನ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಮಧ್ಯಾಹ್ನ ಏನೂ ಮಾಡೋಕ್ಕಾಗಲಿಲ್ಲ, ತುಂಬಾ ಸ್ಟ್ರೈನ್ ಆಗಿಬಿಟ್ಟಿತ್ತು. ನಾನು ಚಿಟ್ಟೆ ಮನೆಕೊಂಡ್ಬಿಟ್ಟಿದ್ವಿ. ಹಾಗೆ ಮಧ್ಯಾಹ್ನದ ಊಟಕ್ಕೆ ನಾವು ಬೆಳಗ್ಗೆ ಏನು ಮಾಡಿದ್ದೆ, ಕಿಚಡಿ ಅದೇ ಇತ್ತು, ತಿನ್ಕೊಂಡ್ವಿ. ಈಗ ರಾತ್ರಿ ಊಟಕ್ಕೆ ದೇವರಾಜು ನಮ್ಮೂರ ಕೆರೆ, ಚಿಕ್ಕ ಚಿಕ್ಕ ಕೆರೆಗಳಿದೆ ನಮ್ಮೂರ ಹತ್ರ, ಅಲ್ಲಿ ಮಳೆ ಚೆನ್ನಾಗಾಗಿದೆ ಇಲ್ಲಿ ವರ್ಷ, ಚೆನ್ನಾಗಿ ಮೀನು ಉತ್ಪತ್ತಿಯಾಗಿದೆ. ಹಾಗಾಗಿ ವರ್ಷ ವರ್ಷ ಈ ಟೈಮಲ್ಲಿ ಒಳ್ಳೆ ಮೀನುಗಳನ್ನ ತಿಂತೀವಿ. ಅದು ಏನು ಪ್ರತಿದಿನ ಹೋದರೂ ಸಿಗತ್ತೆ, ಆದರೆ ಇವರು ವೀಕ್ಲಿ ಆಫು ಇರೋದು, ವೀಕ್ಲಿ ಆಫು ಶುಕ್ ಗುರುವಾರ ಬುಧವಾರ ಅಲ್ವಾ. ಹಾಗಾಗಿ ಇವತ್ತು ಎಲ್ಲ ಫ್ರೆಂಡ್ಸ್ಗಳು ಒಂದು ಐದಾರು ಜನ ಸೇರ್ಕೊಂಡು ಹೋಗೋದು, ಒಬ್ಬರೇ ಎಲ್ಲ ಹೋಗಲ್ಲ. ಹಾಗಾಗಿ ಅವರೆಲ್ಲ ಸೇರಿಕೊಂಡು ಒಂದು ತಿಂಗಳಲ್ಲಿ ಒಂದು ಸಲ ಎರಡು ಸಲ ಹೋಗಿ ಮೀನು ಇಟ್ಕೊಂಡು ಅಲ್ಲೇ ಎಲ್ಲ ಕ್ಲೀನ್ ಮಾಡ್ಕೊಂಡು ಹಿಂಗೆಲ್ಲ ಬರ್ತಾರೆ. ಇನ್ನು ಶುರು ಆಗುತ್ತೆ ಮೀನಿನ ಟೈಮಿಂಗ್ಸ್, ಮೀನು ತಿನ್ನೋದೆಲ್ಲ ಇನ್ನು ವಾರದಲ್ಲಿ ಒಂದು ಸಲ ಎರಡು ಸಲ ಅವಾಗವಾಗ ಇದ್ದೇ ಇರುತ್ತೆ. ಅದು ನಾಟಿ ಮೀನು ನಮ್ಮ ಕೆರೆಗಳಲ್ಲಿ ಸಿಗೋಂಥದ್ದು. ಅದು ಏನು ಸಿಗುತ್ತೆ, ಒಟ್ಟು ಒಂದು ಎಂಟು ಮೀನೇನೋ ಸಿಕ್ಕಿದೆ ಕಣಮ್ಮ, ಅಲ್ಲೇ ಕ್ಲೀನ್ ಮಾಡ್ಕೊಂಡು ಬರ್ತೀನಿ, ಇದು ಹೊಸ ಮನೆ ಅಲ್ವಾ, ಇಲ್ಲೆಲ್ಲ ಕ್ಲೀನ್ ಮಾಡ್ಕೊಂಡು ಇಟ್ಕೊಂಡ್ರೆ ಸ್ಮೆಲ್ ಬರುತ್ತೆ ಅಂದ್ಬಿಟ್ಟು ಆ ಕೆರೆ ಹತ್ರನೇ ಎಲ್ಲ ಕ್ಲೀನ್ ಮಾಡ್ಕೊಂಡು ಬರ್ತಾಯಿದ್ದೀನಿ ಅಂತ ಅಂದರು. ಹಾಗೆ ನಾವು ಮೀನು ಸಾರು ತಿನ್ನಲ್ಲ, ಫ್ರೈ ಮಾತ್ರ ತಿನ್ನೋದ್ರಿಂದ ಅವ್ರು ಮಾತ್ರ ಮೀನು ಸಾರು ತಿಂತಾರೆ. ಅದಕ್ಕೆ ನಮಗೆ ಅಂತ ಒಂದು ನಾ ಒಂದು ಫಾರಮ್ ಕೋಳಿ ತರ್ತೀನಿ, ಸಾಂಬಾರು ಮಾಡಿಬಿಡು ನಿನಗೆ ಸಿಂಚುಗೆಲ್ಲ ಅಂತಂತಾರೆ. ಅಮ್ಮವ್ರ ಮನೆಗೇನು ಕೊಡೋಂಗಿಲ್ಲ, ಅವರು ಕಾರ್ತಿಕ್ದಲ್ಲಿ ತಿನ್ನಲ್ಲ ಒಂದು ತಿಂಗಳು, ಹಾಗಾಗಿ ಅಮ್ಮವ್ರ ಮನೇಲೇನು ಕೊಡೋಂಗಿಲ್ಲ. ಇವಳು ನೋಡಿ ಇಲ್ಲಿ ಎಷ್ಟು ತಂಟೆ ಮಾಡಿ ತಕರಾರು ಮಾಡ್ತಾಳೆ. ಸುಮ್ಮನೆ ಇರಬೇಕು ಚಿಟ್ಟೆ, ಸುಮ್ಮನೆ ಮಕ್ಕಳು ಸುಮ್ಮನೆ ಇರಬೇಕು, ಸುಮ್ಮನೆ ಈಗಾಯ್ತು. ಹಂಗೆ ಇವಳನ್ನ ಮೇನ್ ಮಾ ಮೇಂಟೈನ್ ಮಾಡೋದೇ ಕಷ್ಟ ಆಗಿರೋದು. ಸುಮ್ಮನೆ ಇರಬೇಕು ಚಿನ್ನಿ, ಸುಮ್ಮನೆ ಇರಬೇಕು. ಹ್ಞೂ ಹಾಗಾಗಿ ಇವಾಗ ಸ್ವಲ್ಪ ಮಸಾಲೆ ಎಲ್ಲ ಹಾಕೋಬೇಕು. ಅನ್ನಕ್ಕೆ ಇಟ್ಬಿಟ್ಟು ಅಮ್ಮನ ಮನೆಗೆ ಈರುಳ್ಳಿ ಎಲ್ಲ ತಗೊಂಡೋಗೋಣ. ಪ್ರೀತಿ ಪಾಪುನ ಬೆಳಗ್ಗೆ ನೋಡ್ಕೊಂಬಂದಿರೋದೇ ಅಲ್ವಾ, ಹಾಗಾಗಿ ಅವ್ರ ಜೊತೆನೂ ಮಾತಾಡಿಕೊಂಡು ಈರುಳ್ಳಿ ಎಲ್ಲ ಬಿಡಿಸ್ಕೊಂಡು ಬರೋಣ ಅಂದ್ಕೊಂಡಿದ್ದೀನಿ. ಹಾಗೆ ಸ್ಟವ್ವಿನ ಫಿಕ್ಸ್ ಮಾಡಿಲ್ಲ, ದೇವರಾಜು ಬರಬೇಕು, ಬಂದಮೇಲೆ ಫಿಕ್ಸ್ ಮಾಡಿಸ್ಕೊಂತೀನಿ. ಬುಧವಾರ ಅಲ್ವಾ, ಇವತ್ತೇ ಫಿಕ್ಸ್ ಮಾಡಿಸ್ಬಿಡ್ತೀನಿ. ತುಂಬ ಖುಷಿ ಆಯಿತು. ನಾನು ಬಟರ್ಫ್ಲೈಯಲ್ಲಿ ನಮ್ಮ ಜಯಂತ್ ಬಟರ್ಫ್ಲೈಯಲ್ಲಿ ನೋಡಿದ್ದ, ನನಗೆ ಗ್ರೀನ್ ಶೆಫು ತುಂಬಾ ಇಷ್ಟ ಆಯಿತು. ಸುಮಾರು ಒಂದು ಎರಡು ಮೂರು ಜನದ ವೀಡಿಯೋ ನೋಡಿದ್ದೆ, ಅವ್ರದ್ದು ಸ್ಟವ್ ಒಂದು ಕಂಪ್ನಿ ಎಲ್ಲ ನೋಡಿದ್ನಲ್ಲ, ನನಗಾಗಿ ಅವರು ಚೆನ್ನಾಗಿದೆ ಏನೋ ಇದು ಅಂದ್ಬಿಟ್ಟು ರಿವ್ಯೂಸ್ ಎಲ್ಲ ನೋಡಿ ಇದನ್ನೇ ಬುಕ್ ಮಾಡಿಸ್ಕೊಂಡೆ. ಡಿಸೈನು ಚೆನ್ನಾಗಿದೆ, ಕ್ವಾಲಿಟಿನೂ ಚೆನ್ನಾಗಿದೆ ಅನ್ನಿಸ್ತು. ಸರಿ ಫ್ರೆಂಡ್ಸ್, ನಾನಿನ್ನು ಈರುಳ್ಳಿ ಎಲ್ಲ ತಗೊಂಡು ಅಮ್ಮನ ಮನೆಗೆ ಹೋಗ್ತೀನಿ. ಅಲ್ಲಿಂದ ಬಂದ ಮೇಲೆ ದೇವರಾಜ್ ಏನೇನು ತಂದಿದ್ದಾರೆ ನಿಮಗೆ ಶೇರ್ ಮಾಡ್ತೀನಿ. ಸರಿ, ಆಮೇಲಿಂದ ಸಿಗೋಣ. ಅನ್ನಕ್ಕೆ ಇಟ್ಟಿದ್ದೀನಿ. ಹಾಗೆ ನಾನು ಹೊಸ್ಲತ್ರ ಇಡಲ್ಲ ದೀಪಗಳನ್ನ, ಯಾಕೆ ಗೊತ್ತಾ, ಇವು ಚಿಟ್ಟೆ ಬಿಡಲ್ಲ, ಹೊಡೆದಾಕ್ಬಿಡ್ತಾಳೆ ಗಾಜೆಲ್ಲ. ನಾನು ಇಲ್ಲಿ ಇಟ್ಬಿಡ್ತೀನಿ ಹಿಂಗೆ ತುಳಸಿ ಕಟ್ಟೆ ಹತ್ರ.
ಇವಳು ಒಡೆದೇ ಹಾಕ್ಬಿಡ್ತಾಳೆ, ಹಂಗಾಗಿ ಇವಳ ಕಡೆಯಿಂದಾಗಿ ತುಳಸಿ ಕಟ್ಟೆ ಹತ್ರ ಮಾತ್ರನೇ ಇಡ್ತೀನಿ. ಅಮ್ಮನ ಮನೆಗೆ ಬಂದೆ, ಅಮ್ಮ ಬಾಣಂತಿಗೆ ಅಂತ ಗಣಕೆ ಸೊಪ್ಪಿನ ಪಜ್ಜಿ ಮಾಡ್ತಾಯಿದ್ದಾರೆ. ಹಾಗೆ ನೆಂಟರೆಲ್ಲ ಬಂದಿದ್ದರು, ಅದಕ್ಕೆ ರಿಟರ್ನ್ ಮನೆಗೆ ಬಂದುಬಿಟ್ಟೆ, ಇನ್ನು ಬೇಡ ಇರೋದು ಅಂದ್ಬಿಟ್ಟು.
ಇಲ್ಲಿ ಎರಡು ಥರ ಮೀನು ಐತೆ.
ಹಾಂ ತೋರಿಸಿ ಅದು ಯಾವ ಎರಡು ಥರ ಮೀನು.
ಹ್ಞೂ,
ಬಾರೆ ಕಡೆಗೆ ಚಿನ್ನಮ್ಮ. ಆಯ್ತು ತಡಿ, ಕೂಕು ಇದ್ದಾನೆ ಕೂಕು ಇದ್ದಾನೆ.
ಇವು ಮಾಮೂಲಿ ಮೀನುಗಳು ಇವೆಲ್ಲ ಇವು.
ಹ್ಞೂ ಸಾಂಬಾರ್ಗೆ ಯಾವ ಮೀನು ಕೊಟ್ಬಿಡಿ, ಕಟ್ ಮಾಡಿ ನೋಡಿ. ಎಲ್ಲ ಒಳ್ಳೆ ಕೆರೆ ಎಲ್ಲ ಕ್ಲೀನ್ ಮಾಡ್ಕೊಂಡು ಬಂದಿದ್ದಾರೆ.
ಇದು ಸಾಂಬಾರು, ಇದು
ಅದೇನು ಮೀನದು ಸಾಂಬಾರ್ಗೆ ಹಾಕ್ತಾ ಇರೋದು?
ಇದು ಕಾಟ್ಲ ಅಂತಾರೆ,
ಅಲ್ಲಿ ಇಟ್ಕೊಂಡು ಕೆಳಗಡೆ ಇಟ್ಕೊಂಡು ಹೇಳಿ.
ಕಾಟ್ಲ ಅಂತಾರೆ ಇದ.
ಹ್ಞೂ ಅವು ಕೆಳಗಡೆ ಅವನ್ನ ಜಿಲೇಬಿ, ಅದು ಕಾಟ್ಲ.
ಇವು ಜಿಲೇಬಿ, ಇವು ಇವು ಮೂರು ಜಿಲೇಬಿ.
ಹ್ಞೂ
ಇದು ಜಿಲೇಬಿನೇ ಎರಡು
ಹ್ಞೂ ಎಲ್ಲಿಂದ ಹೆಂಗೆ ತಂದ್ರಿ?
ಕೆರೆ ಹಿಡಿದು
ವೀಡಿಯೋ ಮಾಡ್ಕೊಂಡ್ರದೆ ರೋಜು ಹಿಡಿಯೋದನ್ನೆಲ್ಲ ಸಣ್ಣ ಸಣ್ಣದು ವೀಡಿಯೋ ಮಾಡ್ಕೊಳ್ಳಿ ಅಂದ್ನಲ್ಲ.
ಇಡೀ ಇಡೀ ಹಾಕಲ್ಲ.
ಹ್ಞೂ ಅಲ್ಲೊಂಚೂರು ಕೆರೆಯಲ್ಲಿ ಕ್ಲೀನ್ ಮಾಡೋದೆಲ್ಲ ಮಾಡಿದ್ರಾ?
ಹ್ಞೂ, ಮಾಡಿದ್ದು. ಇದು ಎಲ್ಲ ಕಾಟ್ಲ ಎರಡು, ಇವು ಒಂದು ಮೂರು ನಾಲ್ಕು ಕಾಟ್ಲವೆ.
ಹ್ಞೂ ಸಾರಿಗೆ ಹಾಕ್ಬಿಡೋಣ.
ಇದು ಸಾಂಬಾರಿಗಿದು.
ಹ್ಞೂ ಎಷ್ಟೊಂದು ಮೀನು
ಹ್ಞೂ, ಮೀಯಾ
ಖುಷಿ ಖುಷಿ ಖುಷಿ. ಅಂದರೆ ಸಾಂಬಾರಿಗೆ ಕಟ್ ಮಾಡಿಕೊಡ್ತಾರೆ. ಆಮೇಲೆ ಇವುಗಳದ್ದು ತಲೆ ತೆಗೆದ್ಬಿಡಿ, ಯಾಕೊತ್ತಾ ನಾವು ಅದನ್ನು ತವಾ ಫಿಶಿಗೆ ಹಾಕೋಕ್ಕಾಗಲ್ಲ, ಕಬಾಬ್ ಥರ.
ಹ್ಞೂ, ಇದು ಸಾಂಬಾರಿಗೆ ಇದು ಮಾಡೋಣ ಬರ್ತೀಯಲ್ಲವಾ?
ಹ್ಞೂ ಒಂದು ನಾಲ್ಕು ಕಬಾಬ್ಗೂ ಒಂದು ಎರಡು ಪೀಸ್ ಇಡಿ, ಅದ್ರಲ್ಲಿ ಮಧ್ಯದ ಪೀಸು ಚೆನ್ನಾಗಿರುತ್ತೆ. ಮಧ್ಯ ಮಧ್ಯದೆ ಚಾಕು ಇಲ್ಲದಿರೋದು,
ಬೇಚ ಕೊಡು, ಚಾಕಿಲ್ಲ ಅಂತ ಎಲ್ಲಿ ಕೊಡೋದು?
ಚಾಕು ಕೈ ಕೊಡಬಾರ್ದು, ಜಗಳ ಆಡ್ತಾರೆ ಅಂತ.
ಹಾಂ ಹ್ಞೂ
ಲೈಟ್ ಬೇರೆ ಮಿಣ್ಕ ಮಿಣ್ಕ ಅಂತ ಇದೆ. ನಾವು ಕೋಳಿ ಸಾರಿಗೆ ಬೆಣ್ಣೆ ಹಾಕ್ತೀವಿ ಸಾಮಾನ್ಯವಾಗಿ, ಸ್ವಲ್ಪ ಇಟ್ಕೊಂಡಿರ್ತೀವಿ ಬೆಣ್ಣೆನ. ಈ ಥರ ಕೋಳಿ ಸಾರೆಲ್ಲ ಮಾಡುವಾಗ ಸ್ವಲ್ಪ ಸ್ವಲ್ಪ ಬೆಣ್ಣೆ ಹಾಕ್ತೀವಿ. ಹಾಗೆ ಇವತ್ತಿನ ವ್ಲಾಗಲ್ಲಿ
ಎಮ್ಮಿ ಎಪ್ಪತ್ತು ಕೊಟ್ಟು ಆರು ರೂಪಾಯಿ ಎಮ್ಮಿ ಕಂಡದು.
ಮೀನು ಸಾರಿಗೆ, ಇದು ಮೀನು ಫ್ರೈಗೆ ಈಗ ಸಾಂಬಾರು ಮಾಡಿ ಇಡ್ತೀನಿ. ಕೋಳಿ ಚಾಪ್ಸಲ್ಲಿ ತಿಂದು ಕೋಳಿ ಸಾಂಬಾರಲ್ಲಿ ಊಟ ಮಾಡ್ತೀನಿ ಅಂತಾರೆ, ಯಾವಾಗಲಾರ ತಿನ್ನಲಿ.
ಐದು ಎಂಟುನೂರು ಐದು ಒಂಬೈನೂರು.
ನನಗೆ ಇದನ್ನು ಕಲಸಿಟ್ಬಿಟ್ರೆ ನಾಳೆಗೆ ಬೇಕಾದ್ರೆ ಮಾಡ್ಕೋಬೋದು, ಹಾಗಾಗಿ ಕಲಸಿಟ್ಬಿಡೋಣ. ಮೀನು ಯಾವಾಗಲೂ ಜಾಸ್ತಿ ಹೊತ್ತು ಇಡಬಾರ್ದು.
ಸರಿ, ಒಂದು
ಮೀನನ್ನ ಕಟ್ ಮಾಡ್ತಿದ್ದಂಗೆ ತೊಳಿತಿದ್ದಂಗೆ ಸಾರು ಮಾಡಿ ಅಥವಾ ಈ ಥರ ಕಲಸಿಟ್ಬಿಡ್ಬೇಕು, ಇಲ್ಲಾಂದರೆ ಅಳಸ್ಬಿಡುತ್ತೆ. ಹಾಗಾಗಿ ಪಟ ಪಟನ್ ಮಾಡ್ತಾಯಿದ್ದೀನಿ. ಬೆಳಗ್ಗೆ ತಿನ್ನೋಕೆ ತುಂಬ ಚೆನ್ನಾಗಿರುತ್ತೆ ಮೀನು ಸಾರು, ಹಾಗಾಗಿ ಮಾಡಿಟ್ಬಿಡೋಣ ಅಂತ ಅಷ್ಟೆ. ನನಗೆ ಜಾಸ್ತಿ ಮಸಾಲ ಅಂಟಂಗಿಲ್ಲ, ಖಾರ ಪುಡಿ ಉಪ್ಪೆಲ್ಲ ಅಷ್ಟೇ, ಜಾಸ್ತಿ ಮಸಾಲ ಹಾಕೋದಿಲ್ಲ ನಾವು.
ಈ ಕಡೆ ಮೀನು ಸಾರು ಕೂಡ ರೆಡಿಯಾಗಿದೆ. ಫ್ರೆಂಡ್ಸ್, ಹಾಗೆಯೇ ಅಡುಗೆ ಎಲ್ಲ ಮಾಡಿದೆ. ಸ್ವಲ್ಪ ನಮ್ಮನೇಲಿ ಈಗ ಹೊಸ ಮನೇಲಿ ಏನು ಗೊತ್ತಾ, ಐರನ್ ಬಾಕ್ಸಿಗೆ ಸ್ವಿಚ್ ಇಲ್ಲ, ಅಂದರೆ ಸ್ವಿಚ್ ಹಾಕ್ಲಿಕ್ಕಾಗಲ್ಲ. ಅದಕ್ಕೆ ಸಪ್ರೇಟಾಗಿ ಒಂದು ಪಿನ್ ತಂದು ಈ ಥರ ಕೆಳಗಡೆನೇ ಕೂತ್ಕೊಂಡು ಐರನ್ ಮಾಡಬೇಕು. ನನಗೆ ಸಾಮಾನ್ಯ ಕೆಳಗೆ ಕೂರೋಕ್ಕಾಗಲ್ಲ, ಹೊಟ್ಟೆ ಇಟ್ಕೊಳ್ಳುತ್ತೆ ಅಂತ ಹೇಳಿದ್ದೀನಿ ಅಲ್ವಾ, ಅದೇ ಪ್ರಾಬ್ಲಮ್ಗೆ ಈ ಮನೆಗೆ ಬಂದಾಗಿಂದ ದೇವರಾಜನೇ ನನಗೆ ಬ್ಲೌಸೆಲ್ಲ ಹೊಲ್ದ್ರೆ ಐರನ್ ಮಾಡಿಕೊಡ್ತಾರೆ. ಪಾಪ ಕೊ ಬೇರೆಯವರಿಗೆ ಸ್ಟಿಚ್ ಮಾಡಿರ್ತೀನಿ ಅಲ್ವಾ, ಅದನ್ನೆಲ್ಲ ಇವರೇ ನನಗೆ ಐರನ್ ಮಾಡಿಕೊಡ್ತಾ ಇದ್ದಾರೆ ಈ ಮನೆಗೆ ಬಂದಾಗಿಂದ. ಅದಕ್ಕೆ ಒಂದು ಕ್ಲಿಪ್ಪಿಂಗ್ನ ತೊಗೊಂಡೆ. ಹಾಗೆಯೇ ಬೆಳಗಿಂದ ಸಂಜೆವರೆಗೂ ನಾನು ನನ್ನ ರುಟೀನ ಇವತ್ತು ಶೇರ್ ಮಾಡಿದ್ದೀನಿ. ಸ್ವಲ್ಪನಾದರೂ ನಿಮ್ಗೆ ಇಷ್ಟ ಆಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಕಾಮೆಂಟ್ ಮಾಡಿ. ಹಾಗೆ ಇದೇ ರೀತಿ ಹೆಚ್ಚೆಚ್ಚು ಒಳ್ಳೊಳ್ಳೆ ವೀಡಿಯೋಸ್ ಮಾಡಲಿಕ್ಕೆ ನನಗೂ ಒಳ್ಳೆ ಮೋಟಿವೇಶನ್ ಸಿಕ್ದಂಗೆ ಆಗುತ್ತೆ. ನನ್ನ ಚಾನಲ್ಗೆ ಫಸ್ಟ್ ವಿಸಿಟ್ ಮಾಡೋರು ದಯವಿಟ್ಟು ಒಂದು ಲೈಕ್ ಕೊಡಿ ಅಂತ ಕೇಳ್ಕೊತೀನಿ. ಫ್ರೆಂಡ್ಸ್, ನಾಳೆ ಇನ್ನೊಂದು ಹೊಸ ವಿಚಾರದೊಂದಿಗೆ ಹೊಸ ವೀಡಿಯೋದೊಂದಿಗೆ ನಿಮ್ಮ ಮುಂದೆ ಸಿಗ್ತೀನಿ. ಬಾಯ್ ಬಾಯ್.